ನಮಸ್ತೆ ಕರ್ನಾಟಕ, ನಾನು ನಿಮ್ ಸಿಂಧು ಮಾತಾಡ್ತಾ ಇರೋದು JC group.com ಇಂದ. ಸ್ನೇಹಿತರೆ, ನೀವು ಏನ್ ಹೇಳ್ತಾ ಇದ್ದೀರಪ್ಪ ನನಗೆ ಕಮೆಂಟ್ಸ್ ಅಲ್ಲಿ ಅಂದ್ರೆ, ಮೇಡಮ್ ನಮಗೆ ಆಫರ್ ಆಗಿ ಸಾಫ್ಟ್ವೇರ್ ಕೊಡ್ತಾ ಇದ್ರಲ್ಲ, ಅದನ್ನ ಕಂಟಿನ್ಯೂ ಮಾಡಿ ಮೇಡಮ್ ಅಂತ ಕೇಳ್ಕೊಂಡ್ರಿ. ಇಲ್ಲ ಫ್ರೆಂಡ್ಸ್, ನಾನು ಹೇಳೋದಿಷ್ಟೇ, ಸಾಫ್ಟ್ವೇರ್ ಫೀಸು ಕಮ್ಮಿ ಇತ್ತು. ಹೌದು, ಗೌರಿ ಗಣೇಶ ಫೆಸ್ಟಿವಲ್ ಪ್ರಯುಕ್ತ ಕಮ್ಮಿ ಇತ್ತು. ಬಟ್ ಆದ್ರೆ ಈಗ ಸಾಫ್ಟ್ವೇರ್ ಫೀಸು ಕಮ್ಮಿ ಇಲ್ಲ. ದಯವಿಟ್ಟು ಹೇಳೋದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ರು ಆಫೀಸಿಗೆ ಬಂದ್ಬಿಟ್ಟು ಕಮೆಂಟ್ ಹಾಕ್ಬಿಟ್ಟು ಅಥವಾ ಪರ್ಸನಲಿ ಕಾಲ್ ಮಾಡ್ಬಿಟ್ಟು, ಮೇಡಮ್ ನನಗೆ ಅದೇ ಆಫರಿಗೆ ನನಗೆ ಸಾಫ್ಟ್ವೇರ್ ಕೊಡಿ, ನನಗೆ ತುಂಬಾ ನೀಡಿದೆ, ಅಮೌಂಟು ಸಹ ಅರೇಂಜ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ. But I am sorry, I am helpless. ಪ್ರತಿಯೊಬ್ಬರಿಗೂ ನಾನು ಲಕ್ಷ್ಮೀ ಪೂಜೆಯಿಂದನೂ ಲಕ್ಷ್ಮೀ ಫೆಸ್ಟಿವಲ್ ಇಂದನೂ ಸಹ ಆಫರ್ ಆಗಿ ಕೊಟ್ಟಿದ್ದೆ ಲ್ಯಾಪ್ಟಾಪ್ ಅಂಡ್ ನಿಮಗೆ MPF software ನ. ಈಗ ಅದು ಎಂಡ್ ಆಗಿದೆ. ನಿನ್ನೆನೂ ಸಹ ಒನ್ ಡೇ ನಿಮಗೆ ಅಮೌಂಟ್ ಆಫರಬಲ್ ಆಗಿನೇ ನಿಮಗೆ ಮೂವ್ ಆಯ್ತು. ಬಟ್ ಆದ್ರೆ ಇವತ್ತಿಂದ ಆ ತರ ಇರೋದಿಲ್ಲ ಫ್ರೆಂಡ್ಸ್. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ವಿಡಿಯೋನ ಅರ್ಥ ಮಾಡ್ಕೊಳ್ಳಿ. ಸಾಫ್ಟ್ವೇರ್ ಫೀಸ್ ಆಫರಬಲ್ ಆಗಿ ಸಿಗ್ತಾ ಇಲ್ಲ. ಏನಿದೆ ಸಾಫ್ಟ್ವೇರ್ ಫೀಸ್, ಅದೇ ಸಾಫ್ಟ್ವೇರ್ ಫೀಸ್ಗೆ ನೀವು ಜಾಯಿನ್ ಆಗ್ಬೇಕಾಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.